ಮಾನ್ಯ ಶಾಸಕರು ವೇದಿಕೆಯನ್ನ ತಲುಪಿಯಾಗಿದೆ. ಸನ್ಮಾನ್ಯ ಜನಪ್ರಿಯ ಶಾಸಕರು ಶ್ರೀಯುತ ಕೃಷ್ಣಪ್ಪರವರು ಕೂಡ ವೇದಿಕೆಯಲ್ಲೇ ಇದ್ದಾರೆ. ಜೊತೆಗೆ ರೈತ ಮಹಿಳೆ ಶ್ರೀಯುತ ಗೌರಮ್ಮರವರು.
ಸರ್, ಈ ಕಡೆ ಬನ್ನಿ ಸರ್.
ಕೀಬೋರ್ಡ್ ಕೊಡಿ, ಕೀಬೋರ್ಡ್ ತಬಲ ಎರಡು ಕೊಡಿ.
ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು, ಮೊಳಗಲಿ ಮೊಳಗಲಿ ನಾಡಗೀತೆ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ. ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು, ಮೊಳಗಲಿ ಮೊಳಗಲಿ ನಾಡಗೀತೆ.
ಎಷ್ಟು ಬರ್ತದೆ ಅಷ್ಟು ತಗೋ.
ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದೇ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತ ನಮ್ಮ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣ ಅವರೇ ಮತ್ತು ಸನ್ಮಾನ್ಯ ಶ್ರೀ ಕೃಷ್ಣಪ್ಪ ಅವರೇ.
ನಮಸ್ಕಾರ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಭಯ ಆಗ್ತಿದೆ. ಯಾಕಂದ್ರೆ ನಾನು ಬೆಳಗ್ಗೆ ಎದ್ದು ತೋಟ, ಮನೆ, ಗದ್ದೆ ಇಷ್ಟೇ ನನಗೆ ಗೊತ್ತಿರೋದು. ಇವತ್ತು ಈ ಮಕ್ಕಳನ್ನೆಲ್ಲ ನೋಡ್ತಿದ್ರೆ ಮುಂದೆ ಏನಪ್ಪಾ ಮಾಡ್ತಾರೆ ಇವರು ಸರ್. ಯಾರಾದ್ರೂ ರೈತರಾಗ್ತೀರಾ ಅಂದ್ರೆ ಯಾರು ರೈತರಾಗ್ತೀರಾ? ಎಷ್ಟು ಜನ ಕೈ ಎತ್ತಿದ್ದೀರಾ? ಮಕ್ಕಳು ಪಾಪ ಆಗ್ತವೆ, ದೊಡ್ಡವ್ರ ಕೈ ಎತ್ತಲಿಲ್ಲ ನೋಡ್ರಿ. ಇವತ್ತು ಸ್ವಾತಂತ್ರ್ಯ ಬಂದಾಕ್ಷಣ ನಮ್ಗೆ ಸ್ವತಂತ್ರ ಬಂತು ಅಂತ ತಿಳ್ಕೊಳೋದಲ್ಲ.
ನಗರದ ಶಾಸಕರು ಶ್ರೀ ಕೃಷ್ಣಪ್ಪನವರೇ ಮತ್ತು ಈಗ 5 ವರ್ಷಕ್ಕೆ ಮೊದಲು ನಮಗೆ ನೀರಿನ ಸಮಸ್ಯೆ ಎಷ್ಟಿತ್ತು ಅಂತಂದರೆ ಅದು ಹೇಳ್ಕೊಳಕ್ಕೆ ಅಸಾಧ್ಯ ಆಗಿತ್ತು. ಚಿಕ್ಕಬಳ್ಳಾಪುರ ನಮ್ಮದು. ಈಗ KC valley ಅಂತ ಹೆಬ್ಬಾಳದಿಂದ ಬರ್ತಾ ಇದೆ ನೀರು. ಎಷ್ಟು ಜನಕ್ಕೆ ರೈತರಿಗೆ ಅನುಕೂಲ ಆಗಿದೆ ಅಂತಂದರೆ ನಾವು ಅವ್ರಿಗೆ ಸಾಯೋವರೆಗೂ ನಮ್ಮ ಅವರ ಒಂದು ನೆನಪನ್ನು ಮರೆದ್ರೆ ನಮ್ಗೆ ದೇವರು ಒಳ್ಳೇದು ಮಾಡೋದಿಲ್ಲ. ಇವತ್ತು 2 ಬೋರ್ ಇತ್ತು ನಮ್ಮದು, ಅದರಲ್ಲಿ ಎಲ್ಲೋ ಸ್ವಲ್ಪ ಹೊತ್ತು ಒಂದು ಗಂಟೆ ಓಡಿಸೋದು ನಿಲ್ಲಿಸೋದು ಒಂದು ಎಷ್ಟು ಸಾರಿ ರಿಪೇರಿ ಬಂದಿತ್ತು. ಈಗ 5-6 ವರ್ಷದಿಂದ ಒಂದು ರಿಪೇರಿ ಇಲ್ಲ, ಇನ್ನೊಂದಿಲ್ಲ. ಬೇಕಾದಷ್ಟು ನೀರು ರೈತರಿಗೆ ನೀರು ಕೊಟ್ಟರವ್ರೆ, ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಈ ನಿಮ್ಮೆಲ್ಲರಿಗೂ ನಮ್ಮ ಭಾರತ ಸ್ವತಂತ್ರಗೊಂಡಂತ 78ನೇ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಪ್ರಿಯಕೃಷ್ಣ ಅವರೇ, ಮಲ್ಲಿಕಾರ್ಜುನ ಅವರೇ, ನಮ್ಮ ರೈತ ಮುಖಂಡರೇ, ಅದೇ ರೀತಿ ಪ್ರದೀಪ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಬಂಧುಗಳೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ತಮಗೆಲ್ಲ ಗೊತ್ತೇ ಇದೆ. ನಾವು ಹುಟ್ಟಿದಾಗ್ಲಿಂದ ಈ ಸ್ವಾತಂತ್ರ್ಯ ದಿನಾಚರಣೆನ ಮಕ್ಕಳಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಭಾರತ ಸ್ವತಂತ್ರಗೊಂಡಾಗ ನಿಮಗೆಲ್ಲ ಗೊತ್ತು, 33 ಕೋಟಿ ಜನ ವಾಸ ಇತ್ತು. 33 ಕೋಟಿ ಜನ ಇದ್ದಂಥ ಜನಸಂಖ್ಯೆ ಇವತ್ತು ಎಷ್ಟಾಗಿದೆ? 140 ಕೋಟಿ ಆಗಿದೆ. ಅವತ್ತು ನಮಗೆ ರೇಷನ್ಗೆ, ಊಟಕ್ಕೆ, ಎಲ್ಲದಕ್ಕೂ ಯಾವುದೇ ಇಂಡಸ್ಟ್ರಿ ಇರಲಿಲ್ಲ. ಇದಕ್ಕೆಲ್ಲದಕ್ಕೂ ತೊಂದರೆ ಇದ್ದಂಥ ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಯಾರು ಸ್ವಾತಂತ್ರ್ಯ ಕೊಟ್ಟಿದ್ದು? ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರೂರವರು, ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಬೇಕಾದಷ್ಟು ಜನ. ಆಗಲೇ ನಮ್ಮ ಇವರು ಹೇಳಿದಂತೆ 6 ಲಕ್ಷ, ನಮ್ಮ ರೈತ ಮಹಿಳೆ ಹೇಳಿದಂತೆ 6 ಲಕ್ಷ ಜನ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದಂಥ ಒಂದು ಸ್ವಾತಂತ್ರ್ಯ ಇದು. ಅಂಥ ಭಾರತ ಇವತ್ತು ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂದರೆ, ತದನಂತರ ನಮ್ಮ ಮೊದಲನೇ ಪ್ರಧಾನಿಯಾಗಿ ನೆಹರೂರವ್ರು ಬಂದರು. ನೆಹರೂರವ್ರು ಬಂದು ಏನು ಮಾಡಿದ್ರು, ನಮಗೆ ಒಂದು ಪೆನ್ನು ಕೂಡ ತಯಾರು ಮಾಡೋಕ್ಕೆ ಶಕ್ತಿ ಇರಲಿಲ್ಲ ಬ್ರಿಟಿಷವ್ರು ಬಿಟ್ಟು ಹೋದಂಥ ಕಾಲದಲ್ಲಿ. ಆಗ ಡ್ಯಾಮ್ಗಳು ಕಟ್ಟಿದ್ರು, ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿದ್ರು. ನಮ್ಮ HMT, HAL ಮತ್ತು ನಮ್ಮ ಎಂಥ BHEL ಅಂತ ಫ್ಯಾಕ್ಟ್ರಿಗಳನ್ನ ಶುರು ಮಾಡಿದ್ರು. ಎಲ್ಲ ಇಂಥವೆಲ್ಲ ಶುರು ಮಾಡಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದ್ರಲ್ಲಿ, ಆಮೇಲೆ ಏರ್ಪೋರ್ಟ್ಗಳು ಮಾಡಿದ್ರು. ಇದೆಲ್ಲ ಮಾಡಿ ಶುರು ಮಾಡಿದಂಥ ನೆಹರು ಅವರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಂತರ ನಮಗೆ ಯಾರು ಬಂದರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬಂದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನು ಹೇಳಿದ್ರು ನಮಗೆ, ನಮ್ಮ ದೇಶ ಇನ್ನೂ ಸ್ವಲ್ಪ ಹಸುವಿನಿಂದ ಮುಕ್ತ ಆಗ್ಬೇಕಾದ್ರೆ ಒಂದೊತ್ತು ಉಪವಾಸ ಮಾಡಿ ಅಂತ ಕೇಳ್ಕೊಂಡ್ರು. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದೇ ಸಮಯದಲ್ಲಿ ಅವ್ರು ಏನು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೊಟ್ಟವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಇಲ್ಲಿ ನೋಡಿ ಕೂತಿದ್ದಾರೆ ನೋಡಿ, ಜೈ ಜವಾನ್ ಕೂತಿದ್ದಾರೆ, ಜೈ ಕಿಸಾನು ಕೂತಿದ್ದಾರೆ. ಹೌದಾಯ್ತನಪ್ಪ? ಈ ರೀತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ಮಹನೀಯರನ್ನ ನಾವು ಸ್ಮರಿಸ್ತಾ ನಾನು ಹೇಳೋದಿಷ್ಟೇ, ನಾವು ಅವ್ರು ಎಷ್ಟು ತ್ಯಾಗ ಬಲಿದಾನದಿಂದ ನಮ್ಮ ಮನೆ ತಂದುಕೊಟ್ರು ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋಣ. ನಮ್ಮ ದೇಶ ನಮ್ಮ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಒಂದು ಸಂವಿಧಾನದಲ್ಲಿ ಇವತ್ತು ಬಹಳ ಪವರ್ಫುಲ್ ಆಗಿ ನಡೀತಾ ಇದೆ. ಅದೇ ನಮ್ಮ ಜೊತೆಯಲ್ಲಿ ಸ್ವಾತಂತ್ರ್ಯಗೊಂಡಂಥ ಮತ್ತೆ ನಾವೇ ಸ್ವಾತಂತ್ರ್ಯ ಕೊಟ್ಟಂಥ ಬಾಂಗ್ಲಾದೇಶ ಇವತ್ತು ಯಾವ ಪರಿಸ್ಥಿತಿಲಿ ಇದೆ? ಈಗಾಗಲೇ 5 ಸರ್ತಿ ಅದು ಮಿಲಿಟರಿ ರೂಲ್ ಆಯಿತು, 5 ಸರ್ತಿ ಪಾಕಿಸ್ತಾನ ಮಿಲಿಟರಿ ರೂಲ್ಗೆ ಹೋಯ್ತು. ಅದೇ ರೀತಿ ಬಾಂಗ್ಲಾದೇಶ, ನಮ್ಮ ಶ್ರೀಲಂಕಾನೂ ತೊಂದರೆನಲ್ಲಿದೆ, ಅದೇ ರೀತಿ ಬರ್ಮಾನೂ ತೊಂದರೆನಲ್ಲಿದೆ. ಆದರೆ ನಮ್ಮ ಭಾರತ 140 ಕೋಟಿ ಜನ, ಸಾವಿರಾರು ಭಾಷೆ, ಸಾವಿರಾರು ಜಾತಿ, ಸಾವಿರಾರು ಧರ್ಮ, ನೂರಾರು ಧರ್ಮ ಇದ್ರೂ ನಾವೆಲ್ಲ ಅಖಂಡವಾಗಿ ಏಕವಾಗಿದ್ದೀವಿ. ಅದಕ್ಕೆ ನಮ್ಮ ಭಾರತ ಇವತ್ತು ಸ್ವಾತಂತ್ರ್ಯ ತಗೊಂಡು 140 ಕೋಟಿ ಜನ ಇದ್ರೂ ನಾವೆಲ್ಲ ಅನೇಕ ಭಾಷೆ, ಅನೇಕ ಸಂಸ್ಕೃತಿ ಇದ್ರೂ ಏಕ ಸಂಸ್ಕೃತಿಯಾಗಿ ಭಾರತದ ಹಿರಿಮೆಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಷ್ಟ್ರ ಧ್ವಜಕ್ಕೆ ವಂದನೆ ಸಲ್ಲಿಸುವ ಮುಖಾಂತರ ನಾವು ಈ 78ನೇ ಸ್ವಾತಂತ್ರ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋಣ. ಇದೇ ರೀತಿ ಏನು ಇದು ಸ್ವಾತಂತ್ರ್ಯ ಬಂದಿದ್ದನ್ನ ನಾವು ಏ ಬಿಡಪ್ಪ ಏನು ಸ್ವಾತಂತ್ರ್ಯ ಅಂತಲ್ಲ, ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗುವಂಥ ಕೆಲಸವನ್ನ ನಾವು ಈ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ನೋಡಿ ಕಲಿಬೇಕು. ಗೊತ್ತಾಯ್ತಾ? ನಮ್ಮನ್ನ ನಾವು ಮುಂದುವರಿತಾ ಇರೋದಕ್ಕೆ ಬಹಳ ಮುಂದುವರೆದಿದ್ದೀವಿ ಅಂತೇಳಿ ಬಹಳ ಕಣ್ಣಿಟ್ಟಿದ್ದಾರೆ ಬೇರೆ ಬೇರೆ ದೊಡ್ಡ ದೊಡ್ಡ ಸೂಪರ್ ಪವರ್ಗಳು. ಆದರೆ ನನಗೆ ತಿಳಿದಂಗೆ ಅಬ್ದುಲ್ ಕಲಾಂ ಅವರು ಹೇಳಿದಂತೆ ನಮಗೆ ಇನ್ನು ಕೇವಲ 30-35ನೇ ಇಸ್ವಿ ಒಳಗೆ ನಾವು ಪ್ರಪಂಚದಲ್ಲಿ ಒಂದು ಸೂಪರ್ ಪವರ್ ಆಗ್ತೀವಿ ಅಂತ ನನ್ನ ಅಭಿಪ್ರಾಯ ಇದೆ. ಅಬ್ದುಲ್ ಕಲಾಂ ಅವರು ಹೇಳಿರೋದು. ಈ ರೀತಿ ನಾವೆಲ್ಲ ಕೊಟ್ಟಂತ, ನೀವೆಲ್ಲ ಕೊಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಮತ್ತೆ ಈ ಮಕ್ಕಳಿಗೆಲ್ಲ ಪಾಪ ಇಷ್ಟು ಪ್ರೀತಿಯಿಂದ ಬಂದು ಇಷ್ಟೊತ್ತೆಲ್ಲ ನಮಗೆ ಜೊತೆಯಲ್ಲಿದ್ದು ಈ ಮಾರ್ಚ್ ಪಾಸ್ಟ್ ಇಂದ ಹಿಡಿದು ಎಲ್ಲವನ್ನು ಮಾಡಿ ಸ್ವಾತಂತ್ರ್ಯ ಧ್ವಜಕ್ಕೆ ವಂದನೆ ಸಲ್ಲಿಸಿದಂಥ ಎಲ್ಲ ಮಕ್ಕಳಿಗೂ ನನ್ನ ಶುಭಾಶಯಗಳು, ಕೃತಜ್ಞತೆಗಳು. ಅದೇ ರೀತಿ ಈ ಒಂದು ಬೆಳಿಗ್ಗೆ ಬಹಳ ಬಿಸಿಲಿದ್ದು ಬಹಳ ತೊಂದರೆ ಆಗ್ತದೆ ನಮ್ಮ ಮಕ್ಕಳಿಗೆ ಅಂತ ಇದೆ. ಈ ನಮ್ಮ ಮುಂಗಾರು ಮಳೆ ಮೋಡಗಳು ಬಂದ್ಬಿಟ್ಟು ಸೂರ್ಯನಿಗೆ ಸ್ವಲ್ಪ ಇರಪ್ಪ ಸ್ವಲ್ಪ ಹೊತ್ತು ನೀನು ಮರೆಯಾಗಿ ನಮ್ಮ ಮಕ್ಕಳೆಲ್ಲ ಖುಷಿಯಾಗಿರ್ಲಿ ಅಂತೇಳಿ ಆ ಸೂರ್ಯನಿಗೂ ಸ್ವಲ್ಪ ನಾವು ಕೃತಜ್ಞತೆ ಹೇಳ್ತಾ, ಮೋಡಗಳಿಗೂ ಕೃತಜ್ಞತೆ ಹೇಳ್ತಾ, ಎಲ್ಲರೂ ಸಮಾಧಾನವಾಗಿ ಸಂತೋಷವಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡೋಣ ಅಂತೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮಾನ್ಯ ಶಾಸಕರು ಮಾತನಾಡ್ತಾ ಹೇಳ್ತಾ ಇದ್ರು, ಅಭಿವೃದ್ಧಿಯ ಸಂಕೇತವಾಗಿ ನಾವು ಭಾರತ ದೇಶದಲ್ಲಿ ಪ್ರಗತಿ ಪರವಾಗಿ ಸಾಗಬೇಕು ಅಂತ. ಅದಕ್ಕೆ ಮುನ್ನುಡಿಯನ್ನ ಮಾನ್ಯ ಶಾಸಕರೇ ಹಲವು ಬಾರಿ ಬರೆದಿದ್ದಾರೆ. ಪ್ರಸ್ತುತತೆಗೆ ಹತ್ತಿರವಾಗುವಂತೆ ಶ್ರೀಕೃಷ್ಣ ದೇವರಾಯ ಪಾಲಿಕೆ ಬಜಾರ್ ಇನ್ನೇನು ಕೆಲವೇ ದಿನಗಳಲ್ಲಿ ತಲೆ ಎತ್ತಲಿದೆ. ಭಾರತ ದೇಶದ ಎರಡನೇ ಅತಿ ದೊಡ್ಡ, ದಕ್ಷಿಣ ಭಾರತದ ಮೊಟ್ಟ ಮೊದಲ ಹವಾನಿಯಂತ್ರಿತ ಪಾಲಿಕೆ ಬಜಾರ್ ಇದಾಗಿರುತ್ತೆ. ಹಾಗಾಗಿ ಅಭಿವೃದ್ಧಿಯ ಸೂತ್ರವನ್ನ ನಿಯೋಜಿಸಿದಂತಹ ಮಾನ್ಯ ಶಾಸಕರಿಗೆ ಒಂದು.
ಇದರೊಂದಿಗೆ ಶ್ರೀಯುತ ನಿಂಗರಾಜಪ್ಪ, DDPI.
Rajanagar Vijayanagara ವಿಧಾನಸಭಾ ಕ್ಷೇತ್ರದಲ್ಲಿದೆ. ಇವತ್ತಿನ ಸ್ವಾತಂತ್ರ್ಯ 78ನೇ ಸ್ವಾತಂತ್ರ್ಯೋತ್ಸವ ಇಡೀ ಕರ್ನಾಟಕದಲ್ಲೇ.
ಇವತ್ತು ನಮ್ಮ ಈ ಚಂದ್ರ ಬಡಾವಣೆಯಲ್ಲಿ 77ನೇ ರಿಪಬ್ಲಿಕ್ ಇಂಡಿಪೆಂಡೆನ್ಸ್ ಡೇ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಇರಲಿಲ್ಲ. ನಮ್ಮ ಏರಿಯಾ MLA ಅವರು ಇಲ್ಲಿ ಕೃಷ್ಣಪ್ಪ ಅವರು, ಅವ್ರ ಮಗ ಪ್ರಿಯಾ ಕೃಷ್ಣ ಅವರು ಇದೊಂದು ಪ್ರಾಜೆಕ್ಟ್ ಮಾಡಿ ಈ ನಮ್ಮ ಏರಿಯಾದಲ್ಲಿ ಎಲ್ಲ ಇರೋರಿಗೆಲ್ಲ ಒಂದು ಹೆಮ್ಮೆ. ಇದೊಂದು ಲ್ಯಾಂಡ್ ಮಾರ್ಕ್ ಆಗಿ ಜಾಗ ಮಾಡಿ ಇವತ್ತಿನ ಆಚರಣೆ ಮಾಡಿಸ್ತಾ ಇರೋದು ನಮಗೆಲ್ಲ ತುಂಬ ಹೆಮ್ಮೆ. ನಾವು ತುಂಬ ಸಂತೋಷವಾಗಿದ್ದೀವಿ. We are very happy that our 77th Independence Day we have celebrated here. Thank you.
Thank you, sir. Happy Independence Day.
Vijayanagara ಕ್ಷೇತ್ರ, ಗೋವಿಂದರಾಜ ಕ್ಷೇತ್ರ, ಎರಡು ಕ್ಷೇತ್ರದಿಂದ ನಮ್ಮ MLA ಸಾಹೇಬ್ರುಗಳು ಇಬ್ರು ಇದೇ ದೊಡ್ಡ ಫ್ಲಾಗ್ ಮಾಡಿರೋದು. ಯಾವ ಊರಲ್ಲಿ ಇಲ್ಲ, ಒಂದು ಡೆಲ್ಲಿಯಲ್ಲಿ ಐತೆ, ಇದು ಸೆಕೆಂಡ್ ಬ್ಯಾಚ್ ಮಾಡಿರೋದು. ಒಳ್ಳೆ ವರ್ಕ್ ಮಾಡ್ತಾರೆ, ಒಳ್ಳೆ ಜನಗಳಿಗೆ ಹೆಲ್ಪ್ ಮಾಡ್ತಾರೆ, ಒಳ್ಳೆ ಇದು ಹಾಸ್ಪಿಟ್ಲಿಗೆ, ನಮ್ಮ ಏನನ್ನ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ ನಮ್ಮ ಸಾಹೇಬ್ರು ಇಬ್ರು, ಪ್ರಿಯಾ ಕೃಷ್ಣ, ಕೃಷ್ಣಪ್ಪ ಅವರು. ಒಳ್ಳೆ ನಮ್ಗೆ MLA ಸಿಕ್ಕಿರೋದು ಏಳೇಳು ಜನ್ಮ ನಮ್ಗೆ ಕೊಡ್ತೀವಿ ಅವರು ಆ ತರ ಸಿಕ್ಕಿರೋದಕ್ಕೆ ನಮ್ಗೆ.
ಓಕೆ, ಹೇಳಕ.
ಎಲ್ಲ ಮಾತಾಡಿ, ಏನು ಮಾತಾಡೋದು?
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳು.
ಕಾರ್ಯಕ್ರಮ ಇವತ್ತು ಪ್ರಿಯ ಕೃಷ್ಣನ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ರು, ನಮಗೆಲ್ಲ ಸಂತೋಷ. ಬರೀ ನೋಡು, ನಾವೆಲ್ಲ ಯಾವಾಗೂ ತೆಪ್ಪಿಸ್ಕೊಳ್ಳೋಣ ಏನು ನಾವು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ರು ಪ್ರಿಯ ಕೃಷ್ಣ, ಕೃಷ್ಣಪ್ಪ ಸಾರ್, ಇನ್ನೊಬ್ರು ದೀಪು, ಮೂವರು ಚೆನ್ನಾಗಿತ್ತು.